ನೋಡಿ ನೋಡಿ ಹೇಗೆ ಹೇಗೆ ಕೂಗಾಡ್ತಾ ಇದ್ದಾರೆ, ಹೇಗೆ ಕೂಗಾಡ್ತಾ ಇದ್ದಾರೆ ನೋಡಿ. ರೋಡಿಗಳು ನೋಡಿ, ರೋಡಿಗಳು ನೋಡಿ ಹೇಗೆ ಕೂಗಾಡ್ತಾ ಇದ್ದಾರೆ ನೋಡಿ. ಅವರನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತು. ನೋಡಿ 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 ಹೇಗೆ ಹೇಗೆ ದಾಳಿ ಮಾಡ್ತಾ ಇದ್ದಾರೆ ನೋಡಿ. ಯಾವ ರೋಡಿ ನೋಡಿ, ಹೆಂಗೆ ಹೆಂಗ್ ರೋಡಿ ದಾಳಿ ಮಾಡ್ತಾ ಇದ್ದಾನೆ. ಯಾವ ನೋಡಿ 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 ಕಲ್ಲು ಕಲ್ಲು ಕಲ್ಲುಗಳು ನೋಡಿ, ಕಲ್ಲುಗಳು ಹೊಡೆದ್ರು ನೋಡಿ, ಕಲ್ಲುಗಳು ಕಲ್ಲುಗಳು ಹೊಡೆದ್ರು ನೋಡಿ, ಕಲ್ಲು ಕಲ್ಲುಗಳನ್ನು ಹೊಡಿತಾ ಇದ್ದಾರೆ ನೋಡಿ. ಕಲ್ಲುಗಳು ಕಲ್ಲುಗಳು ಬರ್ತಾ ಇದೆ ನೋಡಿ, ಕಲ್ಲುಗಳು ಬರ್ತಾ ಇದೆ. ಕಲ್ಲುಗಳನ್ನ ನಮ್ಮ ಮೇಲೆ ತೂರ್ತಾ ಇದ್ದಾರೆ. ಇವತ್ತು ನೋಡ್ತಾ ಇರ್ಬೋದು ಜನ, ನೂರಾರು ಜನ ಕಲ್ಲುಗಳನ್ನ ತೂರ್ತಾ ಇದ್ದಾರೆ ನಮ್ಮ ಮೇಲೆ. ನೋಡಿ ಇಲ್ಲಿ ಗ್ಲಾಸ್ ನೋಡಿ, ಪೊಲೀಸ್ ಪೊಲೀಸ್ ವೆಹಿಕಲ್ ನ ಗ್ಲಾಸ್ ಅನ್ನ ಹೊಡೆದಿದ್ದಾರೆ, ಕಲ್ಲಲ್ಲಿ ಕಲ್ಲು ಹೊಡೆದಿದ್ದಾರೆ. ಈ ತರದ ಒಂದು ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿ ರಕ್ತ ರಕ್ತ ಬನ್ನಿ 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 ನಿಮ್ ಜೊತೆ ಮಾತಾಡ್ತೀನಿ ಸರ್. ತೆಗಿ ತೆಗಿ, ಎಲ್ಲಿ ಬರ್ತಾ ಇದ್ ನಡೀದು? ಯಾರಿಗೆ ಬರ್ತಿದೆ? ಯಾರಿಗೆ ಮಾಡಿ ಮಾತಾಡಿ ಮಾತಾ ಮಾತಾಡಿ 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 ಮಾತಾಡಿ
ಕಲ್ಲುಗಳ ವ್ಯವಸ್ಥೆ, ಕಲ್ಲುಗಳನ್ನ ರೆಡಿ ಮಾಡ್ಕೊಂಡು ಹಾಸ್ಪಿಟ್ಲ್ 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 ಗಟ್ಟಿ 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 ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ರಿ ಕೇಳಿದ್ರೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಮಾಡಿಸ್ಕೊಡಿ ನನಗೆ. ನಿಮ್ಮ ಲಿಂಗರಾಜು ಅಂತ ಅರಸೀಕೆರೆ ತಾಲೂಕು ಘಟಕದ ಕಾರ್ಯದರ್ಶಿ ನಮ್ಮ ಲಿಂಗರಾಜು.
ನೋಡಿ, ಪೊಲೀಸ್ ಗಾಡಿಲಿದ್ರು ನಮ್ಮವ್ರಿಗೆ ರಕ್ಷಣೆ ಕೊಡಕ್ಕಾಗದೇ ಇರೋ ಪೊಲೀಸ್ನವರು ಇವತ್ತು ಹಾಸನ ಅರಕಲಗೂಡಲ್ಲಿ
ಅರಸೀಕೆರೆ ತಾಲೂಕು ಘಟಕದ ಕಾರ್ಯದರ್ಶಿ ನಮ್ಮ ಲಿಂಗರಾಜ್ ಅವರು ನಮ್ಮ ಜೊತೆ
ನೋಡಿ ಇವತ್ತು ಹೇಗಾಗಿದೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ರಿ. ಇವತ್ತು ಹೊಳೆನರಸೀಪುರ ರೌಡಿಗಳ ರಾಜ್ಯ ಆಗಿದೆ.
ಆಸ್ಪತ್ರೆ
ನೋಡ್ಬೇಕು, ಕಲ್ಲು ಹೊಡೆದು ರಕ್ತ ಬರ್ತಾ ಇದೆ ಅವ್ರಿಗೆ. ಅವ್ರಿಗೆ ನೀರ್ ಕೊಡಿ, ನೀರ್ ಕೊಡಿ.
ಜನತೆ ಇದನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಇದಕ್ಕೆ ಮುಂದಿನ ಚುನಾವಣೆ
ನೀರ್ ಕೊಡಿ, ನೀರ್
ನೀರ್ ಕೊಡ್ತೀರಾ? ಹಾ, ಬನ್ನಿ ಹಾಸ್ಪಿಟ್ಲ್ ಹಾಸ್ಪಿಟ್ಲ್
ಅಯ್ಯೋ, ಅವ್ರ ಅರ್ಶಿನ ಪುಡಿ ಏನಾದ್ರು ಇದ್ರೆ
ಸ್ವಲ್ಪ ಸ್ವಲ್ಪ ಹೇಳಿ ಇವರೇ.